Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದೂರಲ್ಲಿ ದಂಪತಿಗಳು, ಅವ್ರಿಗೆ ಒಬ್ಬ ಮಗ ಇರ್ತಾನೆ. ಆದರೆ ಆ ದಂಪತಿಗಳಿಗೆ ಬಹಳ ಕಷ್ಟ ಸ್ನೇಹಿತರೆ. ಜೀವನ ನಡೆಸೋದು ಒಂದು ದಿನದಲ್ಲಿ ಒಂದು ಹೊತ್ತು ಊಟಕ್ಕೂ ಕೂಡ ಅವರಿಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಆ ಕಷ್ಟದಲ್ಲೂ ಕೂಡ ಮಗನನ್ನು ಅವ್ರ ಕೈಲಾದಷ್ಟು ಓದಿಸ್ತಾ ಇರ್ತಾರೆ. ಒಂದು ಸ್ವಲ್ಪನಾದ್ರೂ ಓದಿಸೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಓದಿಸೋಣ ಅಂತಂದ್ಬಿಟ್ಟು. ಆದರೆ ಆ ಬಡ ಕುಟುಂಬದಲ್ಲಿ ಇದ್ದ ಮಗ ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಎಷ್ಟಾಗುತ್ತೋ ಅಷ್ಟು ಕೂಡ ಆ ಹುಡುಗ ಓದ್ತಾ ಇದ್ದ. ಆದರೆ ಮೊದಲೆಲ್ಲನೂ ನಿಜವಾಗ್ಲೂ ಆ ಬಡ ಕುಟುಂಬಗಳಲ್ಲಿ ಮಕ್ಕಳು ತುಂಬ ಶ್ರದ್ಧೆಯಿಂದ ಓದ್ತಾಯಿದ್ರು. ಈಗ ನಾವು ಎಷ್ಟೇ ದುಡ್ಡು ಖರ್ಚು ಮಾಡಿ ದೊಡ್ಡ ದೊಡ್ಡ ಸ್ಕೂಲು ಕಾಲೇಜು ಅಂತ ಹುಡುಕಿ ಮಾಡಿದ್ರೂ ಕೂಡ ಮಕ್ಕಳು ಎಲ್ಲೋ ಅವರು ಸ್ವಲ್ಪ ಅಂದರೆ ಅದರ ಬಗ್ಗೆ ಇಂಟ್ರೆಸ್ಟು ತೋರಿಸೋದಿಲ್ಲ. ಆದರೆ ಈಗ ಆ ಹುಡುಗ ಸ್ನೇಹಿತರೆ ಬಹಳ ಶ್ರದ್ಧೆಯಿಂದ ಓದ್ತಾ ಇದ್ದ. ಎಷ್ಟಾಗುತ್ತೋ ಅಷ್ಟು ಅವರು ಓದಿಸ್ತಾ ಇದ್ರು. ಆಗ ಕಾಲೇಜಿಗೆ ಹೋಗಬೇಕು ಇನ್ನೇನು, ಆಗ ಅವರ ತಂದೆ ತಾಯಿ ಕೈಯಲ್ಲಿ ಅಷ್ಟು ಆಗೋದೇ ಇಲ್ಲ ಸ್ನೇಹಿತರೆ. ಆದರೆ ಮಗ ಛಲ ಬಿಡದೆ ಎಷ್ಟೋ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಗೊತ್ತಿದ್ದರೂ ಕೂಡ ಅಲ್ಲಿ ಇಲ್ಲಿ ಕೆಲಸಕ್ಕೆ ಅಂತ ಹುಡುಕುತ್ತಾ ಎಲ್ಲ ಕಡೆನೂ, ಅಂದರೆ ನಾವು ಈಗ ಹೇಳ್ತೀವಿ ನೋಡಿ ಪಾರ್ಟ್ ಟೈಮ್ ಜಾಬು ಅಂತಂದ್ಬಿಟ್ಟು, ಆ ಥರ ಪಾರ್ಟ್ ಟೈಮ್ ಜಾಬು ಅಂದರೆ ಆಗೆಲ್ಲ ಕೂಲಿ ಕೆಲಸಗಳು. ಕೂಲಿ ಕೆಲಸ ಅಂದರೆ ನಮಗೆ ಒಂದು ಹೋಟೆಲ್ ಇರಬಹುದು, ಅಲ್ಲಿ ಸರ್ವರ್ ಕೆಲಸ, ತೊಳೆಯೋ ಕೆಲಸ, ಏನೋ ಒಂದು ಕೆಲಸ ಸಿಕ್ಕೇ ಸಿಗುತ್ತೆ ಆ ಥರದ್ದು ಅಂತಂದ್ಬಿಟ್ಟು ಹೋಟ್ಲಲ್ಲಿ ಈ ಥರ ಆ ಹುಡುಗನ ಜೀವನದ ಬಗ್ಗೆ, ಸ್ಥಿತಿ ವ್ಯಥೆಯ ಬಗ್ಗೆ ಹೇಳ್ಬಿಟ್ಟು, ನಾನು ಈ ಥರ ನಮ್ಮ ತಂದೆ ತಾಯಿಗೆ ತುಂಬ ಕಷ್ಟ ಆಗುತ್ತೆ, ಅವ್ರಿಗೆ ಕಷ್ಟ ಕೊಡೋದಕ್ಕೆ ಆಗೋದಿಲ್ಲ, ನಾನು ಕಾಲೇಜು ಓದ್ಕೊಳ್ಳೇಬೇಕು, ಅದಕ್ಕೆ ನನಗೆ ಜೀವನಕ್ಕೂ ಅಗತ್ಯವಾಗಿರೋದ್ರಿಂದ ಕೆಲಸ ಬಹಳ ಮುಖ್ಯವಾಗಿರೋದ್ರಿಂದ ನನಗೆ ಯಜಮಾನ್ರೇ ಕೆಲಸ ಬೇಕು ಅಂತ ಕೇಳ್ತಾನೆ. ಆ ಹುಡುಗ ಎಷ್ಟು ವಿನಮ್ರತೆಯಿಂದ ಎಷ್ಟು ಸಾಧುವಾಗಿ ಕೇಳ್ತಾನೆ ಅಂದರೆ ಆ ಒಂದು ಹೋಟೆಲ್ಲಿನ ಮಾಲೀಕನಿಗೆ ತುಂಬ ಮನಸ್ಸು ಸೋತು ಬಿಡ್ತಾನೆ. ಕೆಲಸಕ್ಕೆ ಸೇರಿಸ್ಕೊತಾನೆ. ಕಾಲೇಜು ಮುಗಿಸ್ಕೊಂಡು ಬಂದು ಮತ್ತೆ ಕೆಲಸ ಮಾಡಿಕೊಂಡು ಈ ರೀತಿ ಜೀವನ ಸಾಗಿಸ್ತಾ ಇರ್ತಾನೆ. ಆ ಸುಮ್ಮನೆ ಏನೋ ನಾನು ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಮತ್ತು ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅನ್ನೋ ರೀತಿ ಇರಲಿಲ್ಲ, ಓದಲೇಬೇಕು ಅನ್ನುವ ಛಲ ಇತ್ತು ಆ ಹುಡುಗನಲ್ಲಿ ಸ್ನೇಹಿತರೆ. ಆಗ ದಿನದಿಂದ ದಿನಕ್ಕೆ ಹೋಟ್ಲಲ್ಲಿ ಸ್ವಂತ ಮನೆಯಲ್ಲಿ ತಾಯಿ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ಬಡಿಸ್ತಾಳೆ, ಆ ಥರ ಬಂದೋರ್ಗೂ ಹೋದೋರ್ಗೂ ತುಂಬ ಪ್ರೀತಿಯಿಂದ ಹೋಟ್ಲಲ್ಲಿ ನಾನು ಕೆಲಸಕ್ಕಿದ್ದೀನಿ ಅನ್ನೋದನ್ನು ಮರೆತು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಬಂದಿರೋರನ್ನ ವಿಶ್ವಾಸಕ್ಕೆ ತಗೊಂಡು ಯಾವಾಗಲೂ ಕೆಲಸನ ತುಂಬ ಚುರುಕಾಗಿ ಮಾಡ್ತಾಯಿದ್ದ. ಅದೇ ಥರ ಓದಿನಲ್ಲೂ ತುಂಬ ಮುಂದಿದ್ದ. ಓದ್ಕೊಂಡು ಕಷ್ಟಪಟ್ಟು ಏನೋ ಒಂದು ನಾನು ಬದುಕಿದ್ದೀನಿ, ನನಗೆ ತಂದೆ ತಾಯಿ ಜೀವನ ಕೊಟ್ಟಿದ್ದಾರೆ ಅಂದರೆ ಆ ಒಂದು ಬದುಕಿರೋದಕ್ಕೆ ಒಂದು ಸಾರ್ಥಕತೆ ಮೆರಿಬೇಕು ಅಂತಂದ್ಬಿಟ್ಟು ಆ ಹುಡುಗ ಅಷ್ಟು ಛಲವಾದಿ ಸ್ನೇಹಿತರೆ. ಓದೋದ್ರಲ್ಲೂ ಅಷ್ಟೇ, ಕೆಲಸದಲ್ಲೂ ಅಷ್ಟೇ, ತಂದೆ ತಾಯಿಯ ಬಳಿ ಎಲ್ಲರ ಹತ್ರನೂ ತುಂಬ ಒಳ್ಳೆಯ ರೀತಿಯಲ್ಲೇ ನಡ್ಕೊಳ್ತಾ ಇದ್ದ. ಎಷ್ಟೇ ಕಷ್ಟ ಇದ್ರೂ ಆ ಹುಡುಗನಿಗೆ ಎಷ್ಟು ಕಷ್ಟ ಇತ್ತು. ಆ ಕಷ್ಟದ ಕಾಲದಲ್ಲಿ ನಿಜವಾಗ್ಲೂ ಯಾರೂ ಸಮಾಧಾನವಾಗಿ ಇರೋದಿಲ್ಲ. ಅವರ ಕೋಪ ಅಸಮಾಧಾನ ಎಲ್ಲರ ಮೇಲೂ ತೋರಿಸ್ಬಿಡ್ತಾರೆ, ವ್ಯಕ್ತಪಡಿಸ್ತಾರೆ ಸುಮಾರು. ಆದರೆ ಆ ಥರ ಆ ಹುಡುಗ ನಡ್ಕೊಳ್ತಾನೇ ಇರಲಿಲ್ಲ ಯಾವಾಗ್ಲೂ. ಒಂದು ದಿನ ಆ ಹೋಟೆಲ್ಲು ಸ್ವಲ್ಪ ದೊಡ್ಡದಾಗಿತ್ತು. ಆ ಹೋಟೆಲ್ಗೆ ಒಬ್ಬರು ವ್ಯಾಪಾರಸ್ಥರು ಅಂದರೆ ಬಿಸ್ನೆಸ್ ಮ್ಯಾನ್ ಬರ್ತಾರೆ. ಆ ಆ ಬಿಸ್ನೆಸ್ ಮ್ಯಾನ್ಗೂ ಅಷ್ಟೇ ತುಂಬ ವಿನಮ್ರತೆಯಿಂದ ನಡ್ಕೊಳ್ತಾನೆ ಈ ಹುಡುಗ. ಆ ಥರ ಸರ್ವ್ ಮಾಡೋದನ್ನ ನೋಡಿ ತುಂಬ ಇಷ್ಟ ಆಗಿಬಿಡುತ್ತೆ ಮನಸ್ಸಿಗೆ, ತುಂಬ ಅಂದರೆ ತುಂಬ ಇಷ್ಟ ಆಗಿ ಆ ಮಾಲೀಕ ಹೋಗುವಾಗ ಒಂದು ವಿಸಿಟಿಂಗ್ ಕಾರ್ಡು ಆ ಥರ ಏನೋ ಹೇಳ್ಬಿಟ್ಟು, ನೀನು ಒಂದು ಸಾರಿ ನನ್ನನ್ನು ಭೇಟಿಯಾಗು ಮಗು ಅಂತಂದ್ಬಿಟ್ಟು. ಅಂದರೆ ಡಿಗ್ರಿ ಓದ್ತಾ ಇರ್ತಾನೆ ಆ ಹುಡುಗ. ಈ ಹುಡುಗ ಸಂಪಾದನೆಯಲ್ಲೇ ಓದ್ಕೊಂಡು ಮುಂದುವರೆದಿರ್ತಾನೆ. ಒಂದು ಸಾರಿ ನೀನು ಬಂದು ನನ್ನನ್ನು ಭೇಟಿಯಾಗು ಅಂತ ತಿಳಿಸ್ಬಿಟ್ಟು ಅವರು ಹೋಗ್ಬೇಕಾದ್ರೆ ಹೋಟೆಲ್ ಮಾಲೀಕರ ಹತ್ರ ಹೇಳ್ತಾನೆ, ತುಂಬ ಚೆನ್ನಾಗಿ ಬಡಿಸ್ದ, ಒಳ್ಳೆ ತಾಯಿ ಥರ ನನಗೆ ನನ್ನ ತಾಯಿನೇ ನನಗೆ ಊಟ ಬಡಿಸಿದಾಳೆ ಅನ್ನೋ ಥರ ಫೀಲ್ ಆಯಿತು. ನಿಜವಾಗ್ಲೂ ನಿಮ್ಮ ಹೋಟೆಲಲ್ಲಿ ಈ ಥರ ಸದಸ್ಯರು ಕೆಲಸ ಮಾಡೋದು ನಿಜವಾಗ್ಲೂ ಬಹಳ ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು. ತುಂಬ ಇಷ್ಟ ಆದ ನನಗೆ ಆ ಹುಡುಗ ಅಂತಂದ್ಬಿಟ್ಟು ಆ ಮಾಲೀಕರು ಹೇಳಿಬಿಟ್ಟು ಹೋಗ್ತಾರಂತೆ. ಇಲ್ಲಿ ಈ ಮಾಲೀಕರು ಇರ್ತಾರಲ್ವ, ಹೋಟೆಲ್ ಮಾಲೀಕರು ಕೂಡ ಅಷ್ಟೇ ಒಳ್ಳೆಯವರು. ಯಾಕಂದರೆ ಅವನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಕೆಲಸಕ್ಕೆ ಸೇರಿಸ್ಕೊಂಡು ಒಂದು ಜೀವನ ನಡೆಸಲಿ ಮಗು ಅಂತಂದ್ಬಿಟ್ಟು ಅವ್ರ ಪಾಡಿಗೆ ಅವರು ಇರ್ತಾರೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆ ಹುಡುಗನು ನಡ್ಕೊಳ್ಳುವ ರೀತಿಯಲ್ಲೇ ಒಂದೊಂದೇ ಮೆಟ್ಟಿಲು ಹತ್ಕೊಂಡು ಆ ಪೋಸ್ಟಲ್ಲೂ ಕೂಡ ಸ್ನೇಹಿತರೆ ಅವನು ದೊಡ್ಡ ಮಟ್ಟಕ್ಕೆ ಹೋಗ್ತಾನೆ ಆ ಹೋಟೆಲಲ್ಲಿ. ಯಾಕಂದರೆ ಅವನ ನಿಜಾಯಿತಿ, ಅವನ ಒಳ್ಳೆತನ, ಅವನು ತುಂಬ ಶ್ರದ್ಧೆಯಿಂದ ನಡ್ಕೊಂಡಿರೋದು, ಇದೆಲ್ಲ ಸೇರಿಸಿದ್ರೆ ನಮ್ಮನ್ನು ಜೀವನದಲ್ಲಿ ಯಾವ ಮಟ್ಟಕ್ಕಾದರೂ ಕರ್ಕೊಂಡೋಗುತ್ತೆ ಅನ್ನೋದು ಒಂದು ಉದಾಹರಣೆ. ಈ ಥರ ನಡ್ಕೊಳ್ಬೇಕಾದ್ರೆ ಆ ಹುಡುಗ ಅದೇ ಮಾಲೀಕ ಬಂದು ಹೇಳಿ ಹೋಗಿರ್ತಾನಲ್ವ, ಅವ್ರ ಮನೆಗೆ ಒಂದು ಸಾರಿ ಭೇಟಿ ಕೊಡ್ತಾನೆ. ಸರ್, ನೀವು ಈ ಥರ ಹೋಟೆಲ್ಗೆ ಬಂದಿದ್ರಿ, ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ, ನೀವು ಒಂದು ಸಾರಿ ಭೇಟಿಯಾಗಿ ಅಂತ ಹೇಳಿದ್ರಲ್ವ ನಾನೇ ಅಂತ. ಹಾಂ ಗೊತ್ತಾಯಿತು, ಬಾಪ ಒಳಗಡೆ ಬಾ, ಮನೆಯಲ್ಲಿ ಕೂತ್ಕೋ ಬಾ ಅಂತಂದ್ಬಿಟ್ಟು ಕೂರಿಸ್ಬಿಟ್ಟು ಏನು ಮಾಡ್ತಾಯಿದ್ಯಾ, ಏನು ನಿನ್ನ ಜೀವನ ಏನು ಎತ್ತ ಅಂತೆಲ್ಲ ಕೇಳ್ತಾನೆ. ಆ ಕೇಳುವಾಗ ನನಗೆ ತಂದೆ ತಾಯಿ ಇದ್ದಾರೆ, ನಾನು ಅವರ ಮಗ, ಈ ಥರ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ನನ್ನನ್ನು ಓದಿಸ್ತಾಯಿದ್ರು, ಅವ್ರ ಕೈಯಲ್ಲಿ ಈಗ ಆಗಲ್ಲ, ಅದರಿಂದನೇ ಅವ್ರಿಗೆ ನಾನು ಕಷ್ಟಪಡ ಕೊಡಬಾರ್ದು ಅಂತಂದ್ಬಿಟ್ಟು ಅವ್ರನ್ನ ನಾನು ಸಾಕಬೇಕು, ನನ್ನ ಓದಿಗೆ ನಾನೇ ಸಂಪಾದನೆ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ನಾನು ಇಲ್ಲಿ ಕೆಲಸ ಸೇರಿದ್ದೀನಿ ಮಾಲೀಕರೇ ಅಂತ ಹೇಳ್ತಾನೆ. ಹೌದಾ ಮಗು, ಸರಿ ಆಯಿತು, ನೀನು ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂತ. ನಾನು ಮುಂದೆ ಮಾಸ್ಟರ್ಸ್ ಮಾಡಬೇಕು, ಅಂದರೆ ನಾನು ಫಾರಿನಲ್ಲಿ ಓದಬೇಕು, ಓದ್ಬಿಟ್ಟು ಬಂದು ಮತ್ತೆ ನಮ್ಮ ದೇಶದಲ್ಲೇ ನಾನು ಉತ್ತಮವಾಗಿ ನನ್ನ ದೇಶಕ್ಕಾಗಿ ನಾನು ಏನಾದರೂ ಮಾಡಬೇಕು ಅನ್ನುವ ಆಸೆ ಇದೆ ನನಗೆ ಅಂತಂದ್ಬಿಟ್ಟು ಹೇಳ್ತಾನೆ. ಅಂದರೆ ಹೋಗಿ ಬೇರೆ ದೇಶದಲ್ಲೇ ನಾನು ಸೆಟ್ಲಾಗಬೇಕು ಅಂತ ಹೇಳಿಲ್ಲ, ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದು ನನ್ನ ದೇಶಕ್ಕಾಗಿ, ನಾನು ಹುಟ್ಟಿದ ದೇಶಕ್ಕಾಗಿ ನಾನು ಏನಾದರೂ ಮಾಡಬೇಕು, ನನ್ನ ತಂದೆ ತಾಯಿಗೆ ಏನಾದರೂ ಮಾಡಲೇಬೇಕು, ನಾನು ನನಗೆ ಓದುವ ಆಸೆ ಜಾಸ್ತಿ ಇದೆ, ಮಾಸ್ಟರ್ಸ್ ಮಾಡಬೇಕು ನಾನು, ಅದು ಫಾರಿನ್ನಲ್ಲೇ ಮಾಡಬೇಕು ಅನ್ನುವ ಆಸೆ ನನಗೆ ಅಂತ ಹೇಳ್ತಾನೆ. ಮತ್ತು ಅಷ್ಟೊಂದು ದುಡ್ಡು ನಿನ್ನ ಹತ್ರ ಎಲ್ಲಿದೆ, ಏನು ಮಾಡ್ತೀಯ ನೀನು, ನೀನು ಹೋಟ್ಲಲ್ಲಿ ಒಂದು ಸಣ್ಣ ಕೆಲಸ ತಾನೇ ಮಾಡ್ತಾಯಿದ್ದೀಯಾ ಅಂತಂದ್ಬಿಟ್ಟು. ಆದರೆ ಆ ಹುಡುಗ ಹೇಳ್ತಾನೆ, ಇದು ಸರ್ ನಾನು ಮೊದಲು ಫಸ್ಟು ನಾನು ಪಾತ್ರೆ ತೊಳೆಯೋ ಕೆಲಸಕ್ಕೆ ಅಂತ ಸೇರಿಕೊಂಡಿದ್ದು, ಅಲ್ಲಿ ನಾನು ನಡ್ಕೊಳ್ಳುವ ರೀತಿ, ನನ್ನ ಕೆಲಸ ಇದನ್ನೆಲ್ಲ ನೋಡಿ ನಮ್ಮ ಮಾಲೀಕರು ನನಗೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಈಗ ನಾನಲ್ಲಿ ಮ್ಯಾನೇಜರ್ ಥರ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ನಾನು ನಡ್ಕೊಳ್ಳುವ ನಿಜಾಯಿತಿ, ನನ್ನ ಒಂದು ಶ್ರದ್ಧೆಯಿಂದ ನಾನು ಎಲ್ಲಿಗೆ ಬೇಕಾದರೂ ಮುಟ್ತೀನಿ ಸರ್, ಆ ನಂಬಿಕೆ ನನಗಿದೆ, ದೇವರ ಅನುಗ್ರಹ ಕೂಡ ನನ್ನ ಮೇಲೆ ಇದೆ. ಆ ಒಂದು ನಂಬಿಕೆಯಿಂದ ನಾನು ಏನೇ ಆಗಲಿ ಮುಂದೆ ನಾನು ಓದೇ ಓದ್ತೀನಿ, ಅದು ಫಾರಿನಲ್ಲೇ ಓದ್ತೀನಿ, ನಾನು ಕಂಡ ಕನಸೆಲ್ಲ ನನಸು ಮಾಡಿಕೊಳ್ಳುವ ಭರವಸೆ ನನಗಿದೆ ಅಂತ ಹೇಳ್ತಾನೆ. ಆ ಮಾಲೀಕರು ಕರೆದಾಗ ಮಾತಾಡುವಾಗ ಸ್ವಲ್ಪ ಕಠಿಣವಾಗಿ ಮಾತಾಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಬೇಕಾದಷ್ಟಿದೆ, ಆದರೆ ಅವರ ಮಕ್ಕಳನ್ನ ಓದಿಸ್ಬೇಕು ಅಂದ್ರೂ ಅವ್ರಿಗೆ ಅಷ್ಟು ವಿದ್ಯಾಭ್ಯಾಸ ಹತ್ತಿರೋದಿಲ್ಲ ಸ್ನೇಹಿತರೆ. ಏನೇ ಮಾಡಿದ್ರೂ ಆ ಮಕ್ಕಳನ್ನ ಸರಿ ದಾರಿಗೆ ತರೋದಕ್ಕೆ ಆಗಿರಲ್ಲ ಆ ತಂದೆಗೆ. ಈ ಈ ಮಗುನ ನೋಡಿದ್ಮೇಲೆ ತುಂಬ ಇಷ್ಟ ಆಗಿಬಿಡ್ತಾನೆ. ಅಂದರೆ ಎಷ್ಟು ಬಡವ, ಒಂದು ತಿನ್ನೋ ಒಂದೊತ್ತು ಊಟಕ್ಕೂ ಕೂಡ ಎಷ್ಟು ಕಷ್ಟಪಡಬೇಕಾದ್ರೂ ಎಷ್ಟು ವಿನಮ್ರತೆಯಿಂದ ನಡ್ಕೊಳ್ತಾ ಇದ್ದಾನೆ, ಎಷ್ಟು ಶ್ರದ್ಧೆ ಇದೆ ಅಂತಂದ್ಬಿಟ್ಟು. ಸರಿ ಮತ್ತೆ ಹೌದಾ, ಹ್ಞೂ ಏನೋ ನಿನಗೆ ಎಲ್ಲ ಒಳ್ಳೆಯದಾಗಲಿ ಮಗು, ಹೋಗ್ಬಿಟ್ಟು ಬಾ ಅಂತ ಹೇಳ್ತಾನೆ. ಅಂದರೆ ಏನು ಈ ಹುಡುಗನಿಗೆ ಹೇಳಲ್ಲ, ನಾನು ನಿನಗೆ ಓದಿಸ್ತೀನಿ, ನಿನಗೆ ಸಹಾಯ ಮಾಡ್ತೀನಿ, ಆ ಥರ ಏನೂ ಹೇಳಲ್ಲ. ಸರಿ ನೀನು ಹೋಗಿ ಬಾ ಅಂತ ಹೇಳ್ತಾನೆ. ಸರಿ ನಾನು ಹೋಗಿ ಬರ್ತೀನಿ ಅಂತಂದ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾನೆ.
ಹೋಗಬೇಕಾದ್ರೆ ಮತ್ತೆ ಹೋಗಿ ಯಥಾವತ್ತಾಗಿ ಆ ಹುಡುಗ ಕೆಲಸ ಮಾಡ್ಕೊಂಡಿರ್ತಾನೆ. ಒಂದು ದಿನ ರಾತ್ರಿ ಸ್ನೇಹಿತರೆ, ನಂಬೋದಿಲ್ಲ, ಅವ್ರ ಮನೆಗೆ ಆ ಬಿಸ್ನೆಸ್ ಮ್ಯಾನು ಬರ್ತಾರೆ. ಬಂದಾಗ ಇದ್ದಕ್ಕಿದ್ದಂಗೆ ನಮ್ಮ ಮನೆ ಹೆಂಗೆ ಗೊತ್ತಾಯಿತು ಇವ್ರಿಗೆ, ಈ ಬಂದಿದ್ದಾರೆ ಅಂತಂದ್ಬಿಟ್ಟು, ಸರ್ ಬನ್ನಿ ಬನ್ನಿ ಅಂತಂದ್ಬಿಟ್ಟು, ಸರ್ ಬಡವರು ನಾವು, ನೀವೇನು ಇದು ಮನಸ್ಸಿಗೆ ಘಾಸಿ ಮಾಡ್ಕೊಳ್ಬೇಡಿ, ಕೂತ್ಕೊಳ್ಳಿ ಅಂತಂದ್ಬಿಟ್ಟು ಎಷ್ಟು ವಿನಮ್ರತೆಯಿಂದ ಹೇಳಿದಾಗ, ಮಗು ನನಗೆ ನಿನ್ನ ಮನೆ ಎಷ್ಟು ಚಿಕ್ಕದಾಗಿದೆ ಅದರ ಬಗ್ಗೆ ನನಗೇನೂ ಇಲ್ಲ, ನಿನ್ನ ಮನಸ್ಸು ಎಷ್ಟು ವಿಶಾಲವಾಗಿದೆ ಅನ್ನೋದೇ ನನಗೆ ಬಹಳ ಮುಖ್ಯ ಮಗು, ನಿನಗೆ ನಾನು ಓದಿಸ್ತೀನಿ, ಎಷ್ಟೇ ನಿನಗೆ ಅಲ್ಲಿ ಫಾರಿನ್ಗೆ ಹೋಗ್ಬೇಕಾದ್ರೆ ಅಲ್ಲಿ ವಿದ್ಯಾಭ್ಯಾಸ ಈ ಪ್ರತಿ ಒಂದು ಖರ್ಚು ವೆಚ್ಚ ಎಲ್ಲ ನಾನು ನೋಡ್ಕೊಳ್ತೀನಿ ಮಗು ಅಂತ ಹೇಳ್ತಾನೆ. ಆ ಹೇಳ್ಕೊಳ್ಳುವಾಗ ಪ್ರತಿನಿತ್ಯ ಆ ಅವನು ಅಂದರೆ ಆ ಹುಡುಗ ಆ ಮಂತ್ರ ಡಿಸ್ಪ್ಲೇ ಆಗ್ತಾ ಇದೆ ಅಲ್ವಾ ಸ್ನೇಹಿತರೆ, ಆ ಮಂತ್ರವನ್ನು ಪ್ರತಿನಿತ್ಯ ಅಂದರೆ ಬಾಬಾನ ನಂಬಿದ್ದ ಓದ್ತಾ ಇದ್ದ ಸ್ನೇಹಿತರೆ. ನಾವು ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಇದ್ದರೆ ಒಂದಲ್ಲ ಒಂದು ಅವಕಾಶ ಅನ್ನೋದು ನಮಗೆ ಯಾರ ಕಡೆಯಿಂದಾದ್ರೂ ಬಂದೇ ಬರುತ್ತೆ. ಅದು ದೇವರೇ ತೋರಿಸುವ ಮಾರ್ಗ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಒಳ್ಳೆಯ ಸಂದೇಶ ಅಲ್ವಾ ಸ್ನೇಹಿತರೆ, ಇದನ್ನು ನಾವು ಕೂಡ ಫಾಲೋ ಮಾಡೋಣ. ಎಲ್ರಿಗೂ ಧನ್ಯವಾದ.